Hi hello viewers, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಅಂಗನವಾಡಿಯಲ್ಲಿ ಕೊಡುವಂಥ ಪುಷ್ಟಿ ಪೌಡರಿಂದ ಮನೆಯಲ್ಲಿನೇ ಈ ಪಾನಿಪುರಿನ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ತುಂಬಾ ಸುಲಭವಾಗಿ ಪೂರಿಗಳನ್ನು ನಾವು ಮನೆಯಲ್ಲಿನೇ ರೆಡಿ ಮಾಡ್ಕೋಬೋದು. ಈ ಅಂಗನವಾಡಿಯಲ್ಲಿ ಕೊಡುವಂಥ ಪುಷ್ಟಿ ಪೌಡರಲ್ಲಿ ಅನೇಕ ಪೌಷ್ಟಿಕಾಂಶ ಇರೋದ್ರಿಂದ ಇದನ್ನು ವೇಸ್ಟ್ ಮಾಡದೆ ತರ್ತರಿಯಾದಂತಹ ಯಾವ ರೀತಿ ಅಡುಗೆಗಳನ್ನು ಮಾಡಬಹುದು ಅನ್ನೋದನ್ನು ನಮ್ಮ ಚಾನಲ್ನಲ್ಲಿ ಇದೆ, ಒಮ್ಮೆ ಭೇಟಿ ನೋಡಿ. ಹಾಗೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟು ನಾನಿಲ್ಲಿ ಈ ಅಂಗನವಾಡಿಯಲ್ಲಿ ಕೊಡುವಂಥ ಪುಷ್ಟಿ ಪೌಡರು ಏನು, ಈ ಪುಷ್ಟಿ ಪೌಡರು ಸಿಹಿಯಾಗಿರಲ್ಲ, ಸಪ್ಪೆಯಾಗಿರುತ್ತೆ. ಹಾಗಾಗಿ ನಾನು ಇದನ್ನು ಒಂದು ಅರ್ಧ ಕಪ್ ಆಗುವಷ್ಟು ಪುಷ್ಟಿ ಪೌಡರ್ನ ತೊಗೊತಾ ಇದ್ದೀನಿ. ಮೆಜರ್ಮೆಂಟ್ಗೆ ಈ ಕಪ್ಪನ್ನು ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಈ ಟೀ ಕುಡಿಯೋ ಲೋಟದಿಂದ ಕೂಡ ಈ ಅಳತೆನ ಫಾಲೋ ಮಾಡ್ಬೋದು, ಆದರೆ ಒಂದೇ ಅಳತೆನ ಫಾಲೋ ಮಾಡಿ. ನಾನು ಟೋಟಲಾಗಿ ಒಂದು ಅರ್ಧ ಕಪ್ ಆಗುವಷ್ಟು ಪುಷ್ಟಿ ಪೌಡರ್ನ ತೊಗೊಂಡಿದ್ದೀನಿ. ಹಾಗೆ ನೀವು ಈ ಪುಷ್ಟಿ ಪೌಡರ್ ಇಲ್ಲದೇ ಕೂಡ ಈ ರೀತಿ ಪುಷ್ಟಿ ಪೌಡರ್ನ ಸ್ಕಿಪ್ ಮಾಡಿ ಕೂಡ ಈ ಪೂರಿಗಳನ್ನು ನೀವು ರೆಡಿ ಮಾಡ್ಕೋಬೋದು. ಹಾಗೆ ನಾನು ಒಂದು ಅರ್ಧ ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಅರ್ಧ ಕಪ್ ಆಗುವಷ್ಟು ಈ ಸಣ್ಣ ರವೆ, ಏನು ಚಿರೋಟೆ ರವೆ ಸಿಗುತ್ತೆ ಅಲ್ವಾ, ಅದನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಆದಷ್ಟು ನಾವು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದನ್ನು ಬಿಸಿ ನೀರಲ್ಲೇ ನಾವು ಚೆನ್ನಾಗಿ ಇದನ್ನು ಹುಷಾರಾಗಿ ಕಲಿಸ್ಕೋಬೇಕು. ಇದಕ್ಕೆ ಯಾವುದೇ ಕೂಡ ಉಪ್ಪು ಎಣ್ಣೆ ಕೂಡ ಹಾಕೋ ಹಾಗಿಲ್ಲ. ಸಿಂಪಲ್ಲಾಗಿ ಈ ಮೂರು ಐಟಮ್ಸ್ ಇದ್ದರೆ ಸಾಕು. ಬೇಕಾದರೆ ನೀವು ಪುಷ್ಟಿ ಪೌಡರ್ನ ಸ್ಕಿಪ್ ಮಾಡಿ ಕೂಡ ಪೂರಿಗಳನ್ನು ರೆಡಿ ಮಾಡ್ಕೋಬೋದು. ಕೇವಲ ಮೈದಾ ಹಿಟ್ಟು ಹಾಗೆ ಚಿರೋಟಿ ರವೆನ ಹಾಕಿ ನೋಡಿ, ಈ ರೀತಿ ಒಂದು ಸ್ಪೂನಿಂದ ಈ ರೀತಿ ನಿಧಾನವಾಗಿ ಎಲ್ಲವನ್ನು ಕಲಿಸ್ಕೊಳ್ಳಿ. ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ವೀಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಚಾನಲ್ನ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋ ಕೂಡ ನೀವು ಫ್ರೀಯಾಗಿ ನೋಡ್ಬೋದು, ಹಾಗೆ ಮೊದಲು ಕೂಡ ನೋಡ್ಬೋದು. ನೋಡಿ, ಈ ರೀತಿ ನಿಧಾನವಾಗಿ ಒಂದು ಸ್ವಲ್ಪ ನಿಧಾನಕ್ಕೆ ಈ ರೀತಿ ಬಿಸಿನೀರನ್ನು ಹಾಕ್ಕೊತಾನೆ ಆದಷ್ಟು ನಾವು ಇದನ್ನು ಗಟ್ಟಿಯಾಗಿ ಕಲಿಸ್ಕೋಬೇಕು. ಜಾಸ್ತಿ ಸಾಫ್ಟ್ ಕೂಡ ಕಲಿಸ್ಕೋಬಾರ್ದು, ಇಲ್ಲಾಂದರೆ ಪೂರಿಗಳು ಸಾಫ್ಟ್ ಆಗಿಬಿಡುತ್ತವೆ. ನೋಡಿ, ಈ ರೀತಿ ಗಟ್ಟಿಯಾಗಿ ಈ ರೀತಿ ಚೆನ್ನಾಗಿ ಒಂದು ಸ್ವಲ್ಪ ಈ ರೀತಿ ಕಲಿಸ್ಕೊಳ್ಳಿ. ಇದನ್ನು ನಾವು ಆದಷ್ಟು ಒಂದು ಕಾಟನ್ ಬಟ್ಟೆನ ಒದ್ದೆ ಮಾಡಿ ಇದನ್ನು ಸುತ್ತಿ ಇಡಬೇಕು. ಒಂದು 5ರಿಂದ 10 ನಿಮಿಷ ಒಂದು ಕಾಟನ್ ಬಟ್ಟೆನ ಒಂದು ಸ್ವಲ್ಪ ಜಾಸ್ತಿ ಒದ್ದೆ ಕೂಡ ಮಾಡಿಬಿಡಿ, ಸ್ವಲ್ಪ ಸಾಫ್ಟಾಗಿ ಈ ರೀತಿ ಒಂದು 10 ನಿಮಿಷ ಇಟ್ಟರೆ ಸಾಕು. ಅಷ್ಟರೊಳಗೆ ನೀವು ಈ ಪಾನಿ ಹಾಗೆ ಆಲೂಗಡ್ಡೆ ಪಲ್ಯ ಕೂಡ ನೀವು ರೆಡಿ ಮಾಡ್ಕೋಬೋದು. ಆ ಕೂಡ ವಿಡಿಯೋ ನನ್ನ ಚಾನಲಲ್ಲಿ ಫುಲ್ಲಾಗಿ ಮಾಡಿ ಹಾಕಿದ್ದೀನಿ. ಇದರಲ್ಲಿ ಕೇವಲ ನಾನು ಇಲ್ಲಿ puri recipe ಅಷ್ಟೇ ತೋರಿಸ್ತಾ ಇದ್ದೀನಿ. ಬನ್ನಿ, ಇವಾಗ ಒಂದು 10 ನಿಮಿಷ ಆಗಿದೆ. ಆದಷ್ಟು ಹಿಟ್ಟು ಸಾಫ್ಟ್ ಕೂಡ ಜಾಸ್ತಿ ತೆಳುವಾಗಿ ಕೂಡ ನಾದ್ಕೋಬೇಡಿ. ಜಾಸ್ತಿ ತೆಳುವಾದರೆ ಹಿಟ್ಟು ಪೂರಿಗಳು ಸಾಫ್ಟ್ ಆಗಿಬಿಡುತ್ತವೆ. ಹಾಗಾಗಿ ಆದಷ್ಟು ಗಟ್ಟಿಯಾಗಿ ಇರಲಿ. ನಿಮ್ಗೆ ಏನಾದರೂ ಒಂದು ಸ್ವಲ್ಪ ಜಾಸ್ತಿ ತೆಳು ಅನಿಸಿದರೆ ಒಂದು ಸ್ವಲ್ಪ ಮೈದೆ ಹಿಟ್ಟನ್ನ ಹಾಕಿ ನಾದ್ಕೊಳ್ಳಿ. ಆದಷ್ಟು ನಾವಿಲ್ಲಿ ನೋಡಿ ಸಣ್ಣ ಈ ಗೋಲಿಗಳ ಥರ ಇದನ್ನು ನಾವು ತಕ್ಕೋಬೇಕು. ಇಷ್ಟಾದರೆ ಸಾಕು ಸೈಜಲ್ಲಿ.
ಇಷ್ಟ ಆಗಿದ್ದಾವೆ ಸಣ್ಣ ಪೇಡಗಳು. ಬನ್ನಿ ಇವಾಗ ಇದನ್ನು ನಾವು ಈ ಅಡುಗೆ ಎಣ್ಣೆ ಅಥವಾ ನೀವು ಒಂದು ಸ್ವಲ್ಪ ಮೈದಾ ಹಿಟ್ಟನ್ನು ಕೂಡ ಯೂಸ್ ಮಾಡಿ ಇದನ್ನು ನಾವು ಲಟ್ಟಣಿಗೆಯಿಂದ 1 ರೂಪಾಯಿ ಕಾಯಿನ್ ಬರುತ್ತಲ್ವ ಅಷ್ಟು ದಪ್ಪವಾಗಿ ಇದನ್ನು ನಿಧಾನವಾಗಿ ಎಲ್ಲೂ ಕೂಡ ಕ್ರ್ಯಾಕ್ ಆಗಬಾರ್ದು, ಆ ರೀತಿ ನಾವು ಇದನ್ನು ಲಟ್ಟಿಸ್ಕೋಬೇಕು. ನೋಡಿ, ಈ ರೀತಿ ಕರೆಕ್ಟಾಗಿ 1 ರೂಪಾಯಿ ಕಾಯಿನ್ ಏನು ದಪ್ಪ ಇರುತ್ತಲ್ವ ಆ ಸೈಜಲ್ಲಿ ಇದನ್ನು ನಾನು ಲಟ್ಟಿಸ್ಕೊಂಡಿದ್ದೀನಿ. ಇದೇ ರೀತಿ ನಾನು ಒಂದು 4-5 ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ರೆ ವೀಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಅವ್ರಿಗೂ ಕೂಡ ಈ ಪುಷ್ಟಿ ಪೌಡರಿಂದ ಯಾವ ರೀತಿ ವಿಧ ವಿಧವಾದ ಅಡುಗೆಗಳನ್ನು ಮಾಡ್ಬೋದು ಅನ್ನೋದು ಗೊತ್ತಾಗುತ್ತೆ. ಬನ್ನಿ ಇವಾಗ ಅಡುಗೆ ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಇದಕ್ಕೆ ನಾವು ಒಂದೊಂದನ್ನೇ ಈ ರೀತಿ ಹಾಕಿ ಮೇಲ್ಗಡೆ ಎಣ್ಣೆನ ಈ ರೀತಿ ಹಾಕ್ಕೊತ ಎಣ್ಣೆಯಲ್ಲಿ ಫ್ರೈ ಮಾಡಿದರೆ ಪೂರಿಗಳು ಉಬ್ಬಿ ಚೆನ್ನಾಗಿ ಬರುತ್ತವೆ. ನೋಡಿ ಯಾವ ರೀತಿ ಬಂದಿದೆ ಅಂತ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಕೂಡ ಕಾಮೆಂಟ್ ಬಾಕ್ಸಲ್ಲಿ ಹಾಕೋದನ್ನು ಮರಿಬೇಡಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ ಯಾವ ರೀತಿ ಪೂರಿನ ರೆಡಿ ಮಾಡ್ಕೋಬೋದು ಅಂತ. ಆದಷ್ಟು ಹಿಟ್ಟನ್ನು ಸಾಫ್ಟಾಗಿ ನಾದ್ಕೋಬೇಡಿ, ಆದಷ್ಟು ಸ್ವಲ್ಪ ಗಟ್ಟಿಯಾಗಿಯೇ ಇರಲಿ. ಹೇಳೋ ಒಂದು ಪ್ರತಿಯೊಂದು ಟಿಪ್ಸ್ ಕೂಡ ಫಾಲೋ ಮಾಡಿದರೆ ನಾವು ಮನೆಯಲ್ಲಿನೇ ಪೂರಿಗಳನ್ನು ರೆಡಿ ಮಾಡ್ಕೋಬೋದು. ಹಾಗೆ ಎಣ್ಣೆಯಲ್ಲಿ ಈ ರೀತಿ ಕರಿಯುವಾಗ ಮೇಲ್ಗಡೆ ಈ ರೀತಿ ಬಿಸಿ ಎಣ್ಣೆನ ಹಾಕ್ಕೊತ ಫ್ರೈ ಮಾಡ್ಕೊಳ್ಳಿ, ಪೂರಿಗಳು ಉಬ್ಬಿ ಕೂಡ ಬರುತ್ತೆ. ಹಾಗೆ ಇದನ್ನು ನಾವು ತೆಗೆಯುವಾಗ ಪ್ಲೇಟಲ್ಲಿ ಕೂಡ ಹಾಕಬೇಡಿ, ಈ ರೀತಿ ಕಟ್ಟಿಗೆಯ ಪುಟ್ಟಿ ಇರುತ್ತಲ್ವ ಅದರಲ್ಲಿ ಹಾಕಿದರೆ ಗರಿಗರಿಯಾಗಿ ಇರುತ್ತೆ. ಇಲ್ಲಾಂದರೆ ತಟ್ಟೆಗೆ ಅದು ಹಾಕೋದ್ರಿಂದ ನೀರು ಬಿಟ್ಟು ಸಾಫ್ಟ್ ಆಗಿಬಿಡುತ್ತೆ ಪೂರಿಗಳು. ನೋಡಿ, ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡು ನಾನು ಮತ್ತೆ ಮುಂದೆ ಹೊಸ ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ನಾನು ನೆಕ್ಸ್ಟ್ ಹಾಕೋ ಪ್ರತಿಯೊಂದು ವಿಡಿಯೋ ಕೂಡ ನೀವು ಫ್ರೀಯಾಗಿ ಮೊದಲು ನೋಡ್ಬೋದು. ಹಾಗೆ ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್. Thanks for watching.